ಮಳವಳ್ಳಿ ಹತ್ರ ಇಳಿಸ್ಬಿಟ್ಟು ನಮ್ಮ ಮೋನಿಗೆ ಬಟ್ಟೆ ತಗೊತಿದ್ದಾರೆ ಹೊಸ.
ಇಲ್ಲ.
ಟ್ರ್ಯಾಕ್ಟರೇ ದಬಾಕೊಡೈತೆ ನೋಡಿ, ಯಾವ ಥರ ದಬಾಕೊಟ್ಟೈತೆ.
ಯಾವ ಥರ ಹೆಂಗ್ ಯಾವ ಥರ
ಮಾಮ ಚಂದ ತೀರಾ ಚೆನ್ನಾಗಿ ಕಾಣ್ತಾಳೆ.
ಈ ಕಡೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾವು ಬಂದು ನೆನ್ನೆ ಹೇಳಿದಂಗೆ ನಮ್ಮ ಮೋನಿಗೆ ಇವತ್ತು ಮುಡಿ ಕೊಡೋಕೆ ಹೋಗ್ತಾ ಇದ್ದೀವಿ. ನಮ್ಮ ಮನೆ ದೇವರು, ನಮ್ಮ ಅಪ್ಪನ ಮನೆ ದೇವ್ರಿಗೆ ಕೊಡಬೇಕಿತ್ತು. ನಮ್ಮ ಗಿರಿಮಾಮರ ಊರ ಮನೆ ದೇವ್ರಿಗೆ ಕೊಟ್ಟಿದ್ವಿ, ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಆ ವಿಡಿಯೋನು ಕೂಡ ಹಾಕಿದ್ದೀನಿ, ವಾಚ್ ಮಾಡಿಲ್ಲ ಅಂದರೆ ವಾಚ್ ಮಾಡಿ. ಈಗ ಬಂದು ನಾವು ಮಂಡ್ಯದಲ್ಲಿರೋ ಅರ್ಕೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಿದ್ದೆ ಮಾಡೋಕ್ಕೋಸ್ಕರ ಕೆಳಗೆ ಹೋಗಿ ಕೂತ್ಕೊಂಡ್ಬಿಟ್ಟೆ ಗಾಡಿ ಬಾರೆ ಮೇಲ್ಗಡೆ ಕೂತ್ಕೊಂಡು ನಿದ್ದೆ ಮಾಡ್ಬೇಕಂತ ರೂಪಾಯಿ. ಚಳಿ ಚಳಿ. ಈಗ ಪೆಟ್ರೋಲನ್ನು ಹಾಕಿಸ್ಕೊತಾ ಇದ್ದೀವಿ ಗಾಡಿಗೆ, ಕಾರ್ಗೆ. ಇವಳು ನೋಡಿ ಮನಿಕತ್ತೀನಿ ಅಂತ ಕೆಳಗೆ ಹೋದವಳು, ಫೋನಲ್ಲಿ ಫೋಟೋ ತಗೋತಾ ಕೂತವಳೆ. ನಮ್ಮ ಮೋನಿ ಗಾಢ ನಿದ್ರೆಯಲ್ಲಿದ್ದಾನೆ. ಅವ ನಮ್ಮ ಮೋನಿ ಮಲಗವಳೆ, ನಮ್ಮ ಅಕ್ಕ. ಚಂದು ಚಂದು ಒಂದೇ ಒಂದು ಲುಕ್ ಕೊಡು.
ನೀನ್ ಹೆಂಗ್ ತಿರುಗ್ತೀಯ ಅಂತ ನೋಡ್ತಿ, ತಿರುಗು.
ಆಂಟಿ ಬಂದೈತೆ ಟೊಮೆಟೊ. ನಮ್ಮ ಮೋನಿನೂ ಎದ್ದವನೆ.
ಮಾಮಿಗೆ ಹೋಯ್ತಾವಿ ಮಗ.
ಇದು ಮಳವಳ್ಳಿನಾ? ಮಳವಳ್ಳಿ ಹತ್ರ ಇಳಿಸ್ಬಿಟ್ಟು ನಮ್ಮ ಮೋನಿಗೆ ಬಟ್ಟೆ ತಗೋತಾ ಇದ್ದಾರೆ ಹೊಸ. ಮುಡಿ ಕೊಟ್ಟಾದ್ಮೇಲೆ ಹೊಸವೇ ಹಾಕ್ಬೇಕಲ್ವ, ಅದಕ್ಕೇ ಈಗ ಹೋಗಿ ಇಲ್ಲಿ ಯಾವುದೋ ಬಟ್ಟೆ ಅಂಗಡಿ ಇತ್ತು, ಅದಕ್ಕೆ ಇಲ್ಲಿ ಹೋಗಿ ತಗೋತಾವ್ರು ನೋಡಿ, ನಿಂತಿದ್ದಾರೆ.
ಮಾಮಿ ಗೊಮ್ಮವ ರೀತು ಅಲ್ಲಿ ಗುಮ್ಮವ.
ನಮ್ಮ ಚಂದು ಆಯ್ ಮಾಡು, ಕೇಳಿಸ್ಲಿಲ್ಲ.
ನೋಡು ಮಗನ ಅಂಗಡಿ.
ಚಂದು ಹಾಯ್,
ಮಾಮಿ ಗೊತ್ತಾವಿ
ಅವಳು ಕೇಳಿಸ್ತಾ ಇಲ್ಲ. ಹೋಗಿ ನಿಂತವ್ರೆ. ಇದು ಯಾರೋ ಕಸ್ಟಮರ್ ಇದ್ದಾರೆ, ಅದಕ್ಕೇ ಅವ್ರಿಗಿನ್ನೂ ವೆಯ್ಟ್ ಮಾಡ್ತಾ ಇದ್ದಾರೆ.
ಮಾಮಿ ಗೊಮ್ಮವ. ಅವಳ ಬಂದವಳು ನೋಡಿ, ಇವಳು ಯಾರು?
ಕುಂಡಿ ರೂಪಿ ಸಾರಿ ಕಡೆ ಹಾಯ್ ಮಾಡೆ ರೂಪಿ,
ರೂಪಿ ಬಂದವಳ ಮಗ ರೂಪಿ.
ಹಾಯ್.
ಮಗ ತೋರ್ಸು. ಮೋನಿ ಮೋನಿಶ್, ನಮ್ಮ ಮೋನಿ ನೋಡಿ ಹೆಂಗ್ ರೆಡಿ ಆಗವ್ನೆ, ಶರ್ಟ್ ಎಲ್ಲ ಇಕ್ಕೊಂಡು ತೋರ್ಸು.
ಇಲ್ಲ ಇಲ್ಲಿ.
ಕೃಷ್ಣ ಅವನೇ ಹೆಂಗ್ ನಿದ್ದೆ ಹೊಡೆದವನೆ ಅಂದರೆ ನಾವು ನಿದ್ದೆ ಕೂಡ ಮಾಡಲಿಲ್ಲ, ಹಂಗೆ ಹೊಡೆದವನೆ ಇವನೇ.
I hate you.
ನಮ್ಗೆ ಹೊಟ್ಟೆ ಹಸಿತೈತೆ ಅಂದರೆ
ನಮ್ಗೆ ಹೊಟ್ಟೆ ಬಿದ್ಮೇಲೆ ನಿದ್ದೆ ಬರೋದು.
ಹೊಟ್ಟೆ ಊಟ ಮಾಡಿದ್ಮೇಲೆ ನಿದ್ದೆ ಚೆನ್ನಾಗಿ ಮಾಡ್ತೀವಿ.
ನೀನು ಜುಟ್ಟು ಹಾಕಿ ಹಿಂಗೆ ಕುತ್ಕೊಂಡಿದ್ದೀನಿ, ನೀನು ಬಾರಿ ನೆಟ್ವರ್ಕ್ ಎಣಿಸ್ಕೊಬಿಡ್ತೀಯ ಅಂತ ಕೈಯ ಕೈಯ ಅಂತಾಳೆ ಎಣಿಸ್ಕೋದಕ್ಕೆ.
ಅವಳು ಚೆನ್ನಾಗಿ ಕಾಣ್ತದೆ, ಚೆನ್ನಾಗಿ ಕಾಣ್ತದೆ ಅವಳಿಗೆ ಬಿಡಿ.
ಮೋನಿ ನಿನಗೆ ಕಡೆ ಹೊಸ ಬಟ್ಟೆ ತಗೋರ್ಗೆ ಹೋಗಿರೋದು.
ನಿನ್ನೆ ಏನೋ ಹುಡುಗಿ ಸಾವಿರ ಜಡೆ ಅಂದ್ಬಿಟ್ಟು ಬೇಡ.
ಈಗ ಹೋಗಿ ದೇವಸ್ಥಾನ ಪೂಜೆ ಮಾಡಾದ್ಮೇಲೆ ಇರ್ತಾರೆ ನಮಗೆ ಊಟ ಕೊಡೋದು,
ಎಸ್ ಎಸ್
ನಾಷ್ಟ ಕೊಡೋದು ಹೊಟ್ಟೆಗೆ.
ಹಾ.
ಎಸ್.
ಹ್ಞೂ ಹೋಗಿ.
ನನಗಾರ ಮೇಲೆ ಮಾಡ್ಕೊಂಡ್ ಬರ್ತಿದ್ದೆ.
ತಿನ್ನಂಗಿಲ್ಲ ದೇವಸ್ಥಾನಕ್ಕೆ ಹೋಗಂಟ.
ಮತ್ತೆ ನೀವು ಒಂದು ಇಡ್ಲಿ ತಿನ್ಕೊಂಡ್ಬಂದ್ಬಿಟ್ಟಿದ್ರಿ.
ನೀವು ಇಡ್ಲಿ ತಿನ್ಕೊಂಡ್ ಬಂದಿದ್ದೀರಿ.
ನನ್ಗೆ ಹುಷಾರಿಲ್ಲ ತಿಂದು ನಾ ತಿಂತಿರ್ಲಿಲ್ಲ ನಾನು ಯಾವಾಗ.
ನಂಗೂ ಅಲ್ಲ, ನಾನು ತಿಂತೀನಿ.
ಮಾತ್ರೆ ನುಂಗ್ಬೇಕಾಗಿತ್ತು.
ನಮ್ಮವ್ವ ಏನು ಹೇಳಿ ಅವ್ವ ನೀನು ಯಾಕೆ ಮೌನವಾಗಿದ್ದೀಯಾ?
ನೀನು ಹಂಗೆ ನೆನ್ನೆ ಮಧ್ಯಾಹ್ನ ಅಲ್ಲಿಗೆ ಬಂದಲ್ಲ, ಮರ್ತೋಯ್ತು.
ಹಾಂ,
ಆಗ ನುಂಗಿರಿ, ಇವಾಗ ತಗೋತೀನಿಲ್ಲ
ಏನ?
ಮಾತ್ರೆನ.
ಹ್ಞೂ,
ನಾನು ಸೆಲ್ಫಿನೇ ಚೆನ್ನಾಗಿ ಕಾಣ್ತೀನಿ ಗೊತ್ತಾ? ಫಿಲ್ಟರ್ ಹಾಕೊಳ್ತೀನಿ.
ನೀನು ಅಲ್ಲಿಗೆ ಬಂದಲ್ವೇ ಚಿನ್ನೋಡು, ಅಲ್ಲಿ ಕಬ್ಬು ತುಂಬ್ಕೋತದ ನೋಡಿ ಮಗ ತಾಟ್ರು.
ಟ್ರಾಕ್ಟರ್ ಕಮ್ಮು ಅಂತ ಕಬ್ಬು ಕಬ್ಬು.
ಕಬ್ಬು.
ಓ ಡಬ್ಬಲ್ ಬರ್ತೈತೆ ನೋಡೆ.
ಓ, ಎರಡು ಎರಡು ಬತ್ತಾವೆ.
ಒಂದ್ ಈಸ್ಕೊಬಿಡೆ, ಒಂದ್ ಕಬ್ಬಿಸ್ಕೊಳೆ.
ಅವ್ರು ಕೊಡಲ್ಲ ಇಲ್ಲಿ,
ಹ್ಞೂ, ಅದೇನೋ ತಗೊಂಡು ಹೊಡಿತಾರೆ.
ಹೌದಾ?
ಹ್ಞೂ, ನೀನೇ ಹೇಳ್ಬೇಕು.
ಕೊಡಲ್ಲ. ಹ್ಞೂ ಕೊಡ್ತಾರೆ, ತಾಟ್ರೆ ನಿಲ್ಸ್ಕೊ ಕೊಟ್ಟಾರೆ.
ಇವರ ಅಕ್ಕರೂರು ಕೂಡ ಇದ್ದೇನೆ ಮಂಡ್ಯದ.
ಬೇಕಾದ್ರೆ ಅಲ್ಲಿ ತುಂಬ್ತಾ ಇರುವಾಗ ಕೊಡಿ ಅಂದ್ರೆ ಕೊಡ್ತಾರೆ.
ಯಾರ ಯಾರ ನಿಮ್ಮ ಮನೆ ಮಕ್ಕಳು ಏನಂತೆ ಆಯ್ತು?
ತಳಗೋದಿ.
ತಳಗೋದಿ, ತಳಗೋದಿ ಅಂತೆ ನೋಡಿ. ಕಬ್ಬೊಂದು ಟ್ರಾಕ್ಟರ್ ಬತ್ತೈತೆ, ತೋರಿಸ್ತೀನಿ.
ಮಳವಳ್ಳಿಯಿಂದ ಆಚೆಗೆ ತಳಗೋದಿ.
ನಮ್ಮ ಈಗ ಮಾತಾಡ್ತಾವಳೆ ಅವಾಗಿಂದ.
ಮೂಕ ಪ್ರೇಕ್ಷಕ.
ಹೆಂಗ್ ಹೆಂಗ್ ತುಂಬಿದ್ದಾರೆ ನೋಡಿ ಅಪ್ಪ.
ಅಯ್ಯಪ್ಪ,
ಅದ್ ಹೆಂಗೆ ಇರ್ತಾವಂಟಿ?
ಅದು ಹಂಗೆ ತುಂಬ್ತಾರೋ.
ಇಂಚರಿಂದ ಕರೆಕ್ಟಾಗಿ ಕಾಣಿಸ್ತದೆ. ಸುಮಾರು ನೋಡಿದೀವಿ ಅಲ್ಲಿಂದ ನಾವು ಬರ್ತಾವಿಂದನವೇ. ಯಪ್ಪ, ಅದು ಹೆಂಗ್ ತುಂಬಾರೋ. ಹ್ಞೂ, ತಗೋ ಫೋಟೋ ತಗೊಳ್ಳಿ ನೀನು ನಿನ್ನ ಪಾಡಿಗೆ. ಅವ ಹೊಟ್ಟೆ ಹಸಿತಿದ್ದವ, ಹಸಿತಲ್ವಾ?
ಅಲ್ಲೊಂದು ಬರ್ತದೆ ನೋಡಿ ಮಗ.
ಹ್ಞೂ, ಅಲ್ಲೂ ಅದು ಇದಕ್ಕಿಂತ ಜಾಸ್ತಿ ತುಂಬವರಲ್ಲ.
ಹ್ಞೂ, ಅದೇ ಹಂಗೆ ತುಂಬೋರು. ಇನ್ನೂ ಒಂದು ಬರ್ತದೆ.
ಇವ ಅಂದರೆ ದಿನ ಹೋದವ ಆಂಟಿ? ದಿನ.
ಇನ್ನು ಕಬ್ಬು ಹೆಂಗೆ ಕಡಿತಾರೆ ಹಂಗೆ ಹೋಯ್ತದೆ. ಅಲ್ಲಿ ನಿಂತವಲ್ಲ ಎಲ್ಲ.
ಹಾಂ,
ಇನ್ನೂ ಒಂದು ಬರ್ತದೆ ಹಂಗೆ.
ಮೂರು ಎರಡು ಎಲ್ಲೊಂದು ಐತೈತೆ. ಎತ್ತರ ಕಾಣಿಸಲ್ಲ ಇಲ್ಲಿ, ಇಂಚರ್ಕ್ ಹೋದ್ರೇನೆ ಕರೆಕ್ಟಾಗಿ ಬರೋದು.
ಜಾಕ ಸೆಲ್ಫಿ ಮುಚ್ಕೊಬಿಟ್ಟೈತೆ.
ಅಲ್ಲೊಂದು ಬತ್ತೈತೆ ಇದು ಅಷ್ಟು.
ಚಿನ್ನು ಕಬ್ಬು ನೋಡು, ಕಬ್ಬ.
ಮನೆ ಕಬ್ಬೇಕನ? ಓ, ಏನೋ ಅಂತ ಅವನೇ ಅವನು.
ಇದೇನ್ ಗಾಡಿ ತರ ಅದ ಅದು?
ಅಂದರೆ ಅದು ಟ್ಯಾಕ್ಟ್ರ್ ಥರದೇನೆ ಇಂಚರ ಇದಲ್ಲ, ಅದನ್ನ ಬಗ್ಗಿಸ್ ಥರ ಇದು ಮಾಡ್ಬಿಟ್ಟಾರೆ.
ಟ್ಯಾಕ್ಟ್ರ್ ಅದು. ಹಾಂ
ಅಂದ್ರೆ ಜಾಸ್ತಿ ತುಂಬ್ಕೊಬೋದು ಅಂತ ಅಲ್ವೇನೆ?
ಹಾಂ,
ಹ್ಮ್.
ಅಲ್ವೇ? ನಾವು ಒಂದ್ಸಲ ಬಂದಿದ್ದಾಗ ದೇವಸ್ಥಾನಕ್ಕೆ, ಇದೇ ದೇವಸ್ಥಾನಕ್ಕೆ ಬಂದಿದ್ದಾಗ ಒಂದ್ಸಲ ಕಬ್ಬು ಮುರ್ಕೊ ಬಂದಿದ್ದು ನೋಡಮ್ಮ.
ಅಲ್ಲಿ ಕೊಡ್ತಾರೆ ಕೇಳಿದ್ರೆ.
ಈ ಕೊಟ್ಟಾರ. ಹ್ಞೂ
ನಾವು ಆಟೋ ಹೋಗಿದ್ದು ಒಂದ್ಸರಿ.
ಹಾಂ
ಆಟೋದಲ್ಲಿ ಎಲ್ಲ ಮಾಡ್ಕೊ ಆಟೋದಲ್ಲಿ ಬಂದಿದ್ದು, ಶಿವನಂಜನ ಕರ್ಕೊ ಬಂದಿತ್ತು ಹಿಂಗೆ.
ಹ್ಞೂ.
ಇವೆರಡ್ರಲ್ಲಿ ಯಾವ ಚೆನ್ನಾಗಿರೋದವ?
ಅದು ತಗೋ,
ನಮ್ಮಕ್ಕ ಶರ್ಟ್ ಎತ್ಕೊ ಬಂದ್ಲು.
ಇದ್ ಬೇಡ.
ಯಾವ ಕಲರ್ ಇಲ್ಲ ನಮ್ಮ ಮೋನಿದಾವು, ಆ ಕಲರ್ ತಗೋ.
ಇದಿಲ್ಲ.
ಅದೇ ತಗೋ, ಈ ಕಲರ್ ಬೇಡ.
ಇದು ಚೆನ್ನಾಗಿರೋದೆ. ಹಾ.
ಅದೇ ತಗೋ.
ಅದು ತಗೋ, ಚೆನ್ನಾಗದೆ.
ಏಕೆ ಅಂದ್ರೆ ಕಲರು ಒಂಥರ ಇದ್ರಂಗ್ ಕಾಣಿಸ್ತದ ಅದಕ್ಕೆ.
ಹಳೆ ತರ.
ಅಲ್ಲೋಡ ಮಗ, ಅಲ್ಲೋಡೆ.
ಹಾಂ, ತಗೊಳ್ಳಿ. ತಗೊಂಡಾದ್ಮೇಲೆ ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ಸಿಗ್ತೀವಿ.
ಯಾವ ಕವು ನೋಡೆ, ಕೌನಲ್ಲಿ ಹಸುನಲ್ಲಿ ಬತ್ತ.
ಹೊಟ್ಟೆ ಹಸಿತೈತೆ, ಜಾಸ್ತಿ ಮಾತಾಡೋಕ್ಕೂ ಆಗಲ್ಲ. ಕವು ನಾನಿದೆ ಕವುನಲ್ಲಿ ಕವುನಲ್ಲಿ ಎಂದ
ಓ ಚಿನ್ನ, ಅಲ್ಲಿ ಅಲ್ಲಿ ಕಬ್ಬು ಕಬ್ಬು
ಮೋನಿ ಹಸ ನೋಡು ಮೋನಿ.
ಹಸ್ ಹಸ್
ಪಾಪ ಅವು ಹೊಟ್ಟೆಗೆ ಹಾಕಿದ್ರೆ ಇಲ್ವೋ.
ನೋಡ, ಅಲ್ಲಿ ಇನ್ನೊಂದು ಡಬಲ್ ಬತ್ತ.
ಓ ನೋಡಲ್ಲಿ.
ಹಸ್ಕೊಳ್ಳಲ್ಲ. ಏನೋ ಮೋನಿ ಅದು? ಮೋನಿ, ಮೋನಿಶ್, ಮೋನಿ, ಏನದು? ಏನದು ಮೋನಿ? ಕೂದಲು ಲಾಸ್ಟ್ ನೋಡ್ಕೊಬಿಡ್ರಪ್ಪ. ಲಾಸ್ಟು ಏನು ಇವನ್ ಕೂದಲು ಸರಿಯಾಗಿ ಹುಟ್ಟಿಲ್ಲ.
ಟ್ರಾಕ್ಟ್ರಲ್ಲಿ ಹೊಡೆದಾಗಂತ ಪಾಪ.
ಪಾಪ.
ಪಾಪ. ಏನೋ ಹಸಿ ಭಾರ ಇದಾವೆ.
ಹ್ಞೂ,
ಅದ್ರ ಮೇಲೆ ಅವರು ಬೇರೆ ಕೂತವ್ರೆ. ಅಯ್ಯೋ.
ಕಬ್ಬುಗಳು ಸೂಪರ್ ಆಗವೆ.
ಅವ ಏನ್ ಭಾರ ಇರಲ್ಲ.
ಅವ ಏನು ಬರ ಇಲ್ಲ.
ಹೂವಿನ ಕಬ್ಬು ಏನೋ ಹಸಿ ಭಾರ ಇದಾವೆ.
ಗೌರ್ಮೆಂಟ್ ಬಸ್. ಅಯ್ಯಯ್ಯೋ, ಏಕ ಏನು ಇಷ್ಟೊಂದು ಬಂದ್ಬಿಟ್ಟು?
ಹ್ಞೂ.
ನೋಡಪ್ಪ ಹೆಂಗೈತವೆ.
ಅಲ್ಲೂ ಒಂದಿದೆ ನೋಡಿ, ಇಲ್ಲೂ ಕೂಡ ಇದೆ.
ಪಾಪ.
ಅಯ್ಯಯ್ಯೋ ಮೋನಿ, ಏನದು?
ಹ್ಞೂ.
ಮೋನಿಶ್, ಏನದು? ಏನದು ಮೋನಿ? ಏನದು? ಕಬ್ಬು ಮೋನಿ ತಿಂದಿಯಾ ಮೋನಿ? ಮೋನಿಶು, ಮೋನಿ, ಮೋನಿ.
ಬಸ್ ನಿಂತ್ಕೊಂಡದ ಇಲ್ಲಿ ಬಂದು.
ಹಾಂ, ಬಸ್ ಹೋಗ್ತಾ ಇದೆ. ಇವ್ರು ಇನ್ನೂ ಹಾಗೇ ಇಲ್ಲ, ತಗೊಳ್ಳೇನು ಕಾಣಿಸ್ತಾನೆ ಇಲ್ಲ. ಈ ಕಡೆ ಹೋಗಿ ನಿಂತ್ಕೊಂತವ್ರೆ.
ಇಲ್ಲ. ಯಾವ ಥರ ಹೆಂಗ್, ಯಾವ ಥರ ಹೆಂಗ್ ದಬ್ಬಕೊಂಡದೆ.
ಟ್ರ್ಯಾಕ್ಟರೇ ದಬಾಕೌಡ ಇದೆ ನೋಡಿ, ಯಾವ ಥರ ದಬಾಕೌಟೈತೆ.
ರಿವಲಾಗ ಹೋಗಿ ಇದು ಮಾಡಕ್ ಹೋಗೋಣ ಮಗ. ಓ.
ಭಾರ ಆಗ್ಬಿಟ್ಟದೆ ಎಲ್ಲೋ.
ಎಲ್ಲ ಜಾಸ್ತಿ ಹೆವಿ ತುಂಬ್ಕೊಂಡು ಹೋದ್ರೆ ಹಂಗೆ.
ಯಾ.
ಯಾವ ಥರ ಆಗ್ಬಿಟ್ಟೈತೆ ಯಪ್ಪ. ಟ್ರ್ಯಾಕ್ಟ್ರ್ ನೋಡಿ ಯಾವ ಥರ ಎದ್ದು ಮ್ಯಾಕ್ ನಿಂತೈತೆ.
ಹಾಂ ಯಪ್ಪ.
ಕೊಡೋಣ.
ಅಯ್ಯೋ, ಈ ಪಾಟಿ
ನಡಿ, ಅವ್ರು ಆ ಕಷ್ಟದಲ್ಲಿ ಇದು ಮಾಡ್ತಾ ನಿಂತವ್ರೆ, ಅವ್ರು ಕಬ್ಬು ಬೇಕಂತೆ ಕಬ್ಬು.
ಅಲ್ಲ, ಯಾವ ಥರ ತಿರ್ಕೊಂಡದ ಬೈತಾವನೆ ಹಂಗೆ ತುಂಬಾರೇ ಬಾ.
ಆದ್ರೂ ಹೊಸ್ಕೊಳಗು ಪಾಪವ ಹಂಗೆ.
ಹಾಂ, ಹಿಂಸೆ ಏನೋ ಮಾಡ್ತೀವಿ ಅಂತ ಮಾಡಬೇಕು, ಅದು ಹೇಗೆ ಮಾಡಬೇಕು. ಇರೋ ಮಿತ್ ಮೀರಿ ಮಾಡಿದ್ರೆ ಏನೋ ಹೆಚ್ಚು ಕಡಿಮೆ ನೋಡವ ಹೆಂಗಾಗಿದೆ.
ಇದೇ ದೇವಸ್ಥಾನ ಯೋಗೇಶ್ವರ. ಏನದು ದೇವಸ್ಥಾನ ಹೆಸರು? ಅರ್ಕೇಶ್ವರನ. ಚಂದ ಅರ್ಕೇಶ್ವರನಾ? ಅರ್ಕೇಶ್ವರ ದೇವಸ್ಥಾನಕ್ಕೆ ನಮ್ಮ ಅಕ್ಕ ನೋಡಿ ಸ್ಯಾರಿ ಹಾಕಿ ಬಂದಿದ್ದಾಳೆ.
ಸೀರೆ ಅಲ್ಲ, ಶಾರಿ.
ಸೀರೆ, ಸೀರೆ ನೋಡಿ ಚೆನ್ನಾಗಿ ಕಾಣಿಸ್ತಾಳಲ್ಲ? ಚೆನ್ನಾಗಿ ಕಾಣಿಸ್ತೀಯಲ್ಲ ಚಂದು? ಚೆನ್ನಾಗಿ ಕಾಣಿಸ್ತೀಯ ನೀನು ಸೀರೆಲಿ?
ಅವನ್ಗೆ ಬಿಸ್ನೀರೇ.
ಮಾಮನ್ ಕೇಳು.
ಮಾಮ, ಚಂದ ಸೀರೆ ಚೆನ್ನಾಗಿ ಕಾಣಿಸ್ತಾಳೆ.
ಡೋರ್ ಹಾಕ್ಬಿಡ್ರಿ.
ಇದಾಕು ಇದಾಕೆ.
ಇದು ದೇವಸ್ಥಾನ ಎಂಟ್ರಿ. ಈಗ ನಾವು ಹೋಗ್ತಾ ಇರೋದು. ಹಿಡ್ಕೊಳ್ಳಿ ಎಲ್ಲರಪ್ಪ ಒಂದು ಸ್ವಲ್ಪ. ರೂಬಿ ನಾವು ಎತ್ಕೊಂಡವಳೆ. ಮುಡಿ ಕೊಡೋಕೆ ಫ್ರೆಶ್ ಆಯ್ತಾ ಇದೀವಿ. ಮುಡಿ ಕೊಟ್ಟಾದ್ಮೇಲೆ ದೇವಸ್ಥಾನ ಒಳಗೆ ಹೋಗ್ಬೇಕು. ಈ ಕಡೆ ಸೈಡ್ ಅಂತ ಕೊಡೋದು. ಹೊಳೆನಾ ಅದು?
ಗೊತ್ತಿಲ್ಲ ನನಗೆ, ಇವತ್ತೇ ಬಂದಿರೋ.
ಅದೇನಂತಾರೆ ಅದು?
ಕಲ್ಯಾಣಿ.
ಕಲ್ಯಾಣಿ, ಕಲ್ಯಾಣಿ ಹತ್ರಕ್ಕೆ ಹೋಗ್ತಾ ಇದ್ವಿ. ಅಂದರೆ ನೀರು ಅಲ್ಲಿ ಅಲ್ಲಿ ನೋಡಿ ಹೋಯ್ತಾವ್ರು ನಮ್ಮನ್ನ ಬಿಟ್ಬಿಟ್ಟು. ಹೆಂಗೈತೆ ನೋಡಿ, ಚೆನ್ನಾಗೈತೆ. ಇದು ನೀರೇ ಇಲ್ಲ ಕಣ್ಲೆ ಕುಂಟಿ.
ಅದಕ್ಕೆ ಕಲ್ಯಾಣಿ ಅಂತ ಕರೆಯೋದು.
ನಿನ್ನ ನೀರು ಇರುತ್ತೆ ತಾನೆ ಅನ್ನೋದು. ಈಗ ಹೋಗಿ ಕೇಳ್ತಾ ಇದ್ದಾರೆ ಎಲ್ಲಿ ಕೊಡೋದು ಅಂತ. ಕೊಟ್ಬಿಟ್ಟು ಹೋಗೋದು. ಹಾಂ, ಏನೋ ಒಂಥರ ಫೀಲ್ ಸೂಪರ್ ಆಗೈತೆ. ಇಲ್ಲಿ ನೋಡಿದ್ದು ಹಳ್ಳಿ ಮರ. ರೂಪ ಮನೆ ಒಂದಿನ ದೇವಸ್ಥಾನಕ್ಕೆ ಯಾವಾಗಾರ? ಈ ಫಸ್ಟ್ ಟೈಮಾ? ರೂಪಕ್ಕ ಫಸ್ಟ್ ಟೈಮ್. ನಾನು ಬಂದಿದ್ದೀನಿ, ಸುಮಾರು ಸಲ ಬಂದಿದ್ದೀನಿ.
ನೀವು ಮಡಿಕ ಕೂತ್ಕೊಳ್ರಿ ಇಲ್ಲಿ.
ಎಲ್ಲಿ? ಹಾಂ, ಕುತ್ಕೋತೀವಿ. ಕುತ್ಕೋಕೆ ಅಲ್ವೇ ನಾವು ಬಂದಿರೋದು. ನನಗೆ ದೇವಸ್ಥಾನ ಹೇಳೋಕೊಂಡು ಹೋಗಿಲ್ಲ, ಮುಡಿ ಕೊಟ್ಟ.
ಅಲ್ಲಿ ಮೊಬೈಲ್ ಅದು ಕವಿ.
ನೀವು ಹೋಗ್ತಿದ್ದೀರಾ ಒಳಕ್ಕೆ ಆಂಟಿ? ಒಳಗೆ ಹೋಗ್ತಿದ್ದೀರಾ? ಏನೋ ಫಂಕ್ಷನ್ ಏನೋ ಸಾಂಗ್ ಬೇರೆ ಹೇಳ್ತಾವ್ರೆ ನೋಡಿ. ಫೋಟೋ ಬಿಟ್ಟು ಹೇಳು. ಇವಳಿಗೆ ಎಲ್ಲಿ ಕರ್ಕೊಂಬಂದು ಫೋಟೋ ತಗೊಳ್ಳೋದು. ಭತ್ತ ಬಂದ್ರೆ ಸೂಪರಾಗ. ಅದೇ ಮಂಡಿಗೆ ಬಂದ್ರೆ ಅದೇನೇ ಅಂದ್ರೆ ಕಬ್ಬು ಮತ್ತು ಈ ಕಡೆ ಸೈಡ್ ಭತ್ತ ನೋಡಿ. ಇದನ್ನ ಏನಪ್ಪ ಅದು, ಮುಡಿ ಕೊಡೋಕ್ಕೂ ಚೀಟಿ ಇದೆ. ಶ್ರೀ ಅರ್ಕೇಶ್ವರ ಸ್ವಾಮಿದು ಎಂಟ್ರಿ 30. ಅಂದರೆ ನಾರ್ಮಲ್ ಅವ್ರು ತೆಗಿಯೋರ್ಗೂ ಕೊಡ್ಬೇಕೇನೋ ಸಪ್ರೇಟಾಗಿ. ತಗೊಳ್ಳಿ, ಕೊಟ್ಬಿಡ. ಈಗ ನಮಗೆ ಹೊಟ್ಟೆ ಹಸಿತಾ ಇದೆ. ಇಲ್ಲಿ ಪ್ರಸಾದನೂ ಕೂಡ ಕೊಡ್ತಾ ಇದ್ದಾರಂತೆ. ಅದಕ್ಕೇನೆ ನೋಡಮ್ಮ, ನಾಷ್ಟ ಮಾಡೋದಾ ಏನು ಅಂತ ಕೇಳ್ತಾ ಇದ್ವಿ. ಏನಾರ ಮಾಡು ಅಂತ ಅಂದರೆ ಹೊಟ್ಟೆ ಸಖತ್ ಅಂತ ಹಸಿತೈತೆ, ಹೋಗಿ ಮಾಡ್ಬಿಡು. ಎಷ್ಟು ರೂಪಾಯಿ ಟೈಮ್ ಈಗ? ಏ ಕುಂಟಿ, ಟೈಮ್ ಎಷ್ಟಲೇ?
11.
11 ಗಂಟೆ. ಹೊಟ್ಟೆ ಹಸಿತೈತೆ. ಮಾಮ, ನಿಂಗೆ ಹೊಟ್ಟೆ ಹಸಿತಲ್ವೇ? ಸುಳ್ಳು ಹೇಳ್ಬೇಡ. ಚಂದ ಹಿಂಗೆ ಚಂದ ನಿನಗೆ ಹಸಿತಲ್ವೇ? ನಿನಗಂತ ಹಸಿತಾ ಇರ್ತದೆ ಬಿಡು.
ಈಗ ನಾಷ್ಟಕ್ಕೆ ಹೋಗ್ಮ ಅಂದ್ಕೊಂಡ್ವಾ, ನಮ್ಮ ಕಷ್ಟ ತಾಳ್ನಾರ್ದರೆ ಒಣನೇ ಬಂದ್ಬಿಟ್ನ. ಯಾರೋ ಮುಡಿ ಕೊಡೋರು, ಮುಡಿ ಕೊಟ್ಟಾದ್ಮೇಲೆ ಉಣ್ಣಕ್ಕೆ ಹೋಗ್ರಿ ಅಂತ ನೀವು.
ಏ, ಇಲ್ಲಿ ಬಾರೆ.
ಏ ಬಾರಲ್ಲಿ, ಅಲ್ಲಿ ನೋಡೋಣ ಯಾವ ಥರ ಕೊಡ್ತಾರೆ ಅಂತ.
ಏ, ನೀನ್ ಬಾ, ಬ್ಯಾಗ್ ಮಾಡ್ಬಿಟ್ಟು ಹೋಗು.
ಇದೊಂದು ಕಣವ, ಇವಳು ನೀನು ಕರ್ಕೊಬಂದ್ರು ನಮ್ಗೆ ತಲೆ ತಿಂತಾಳೆ. ನೋಡಿ ಇವಳು ನಮ್ಮ ಮೋನಿ ಪ್ಯಾಂಪರ್ಸ್ ಮೋನಿ ಆಗ್ಬಿಟ್ಟಿದ್ದಾನೆ. ಮೋನಿ ಕೂದಲು
ತಮ್ಕರ್ಗಿ ಮೊಬೈಲ್ ಇನ್ನೂ ಯಾಕಕ್ಕ ಉರಿಬೇಕನ
ನಿಮ್ ಬಟ್ಟೆಗೆಲ್ಲ ಆಯ್ತದಲ್ಲ.
ಇಂಚರೆಲ್ಲ ಹಾಕು.
ಮಾಡ್ಸ್ಕೊತ ಸುಮ್ಮನೆ ತಾಯಮ್ಮ ಹೆಂಗೆ ಮಾಡ್ತಾರೆ ಹಂಗೆ.
ಹೆಂಗೆ ನೋಡ್ತಾ ನೋಡ ಚೆನ್ನಾಗಿ.
ಅಳ್ಬಾರ್ದು ಸುಮ್ಮನೆ.
ಸುಮ್ಮನೆ ಕೂತಾನೆ. ಮುಡಿ ಕೊಟ್ಬಿಟ್ಟು ಸ್ನಾನ ಮಾಡಿಸ್ಬಿಟ್ಟವ್ರೆ.
ಗೌರಿ ಮಕ್ಕಳು, ಗೌರಿ ನಮ್ಮ ಗೌರಿ ಬರ್ಲಿ.
ನಮ್ಮ ಮೋನಿ ಅಂತೂ ಸೂಪರಾಗಿ ಕಾಣಿಸ್ತಾವನೆ ಬಟ್ಟೆಲಿ, ಬುಂಡೆ ತೆಗ್ದಿರೋದಕ್ಕೆ ಅದಕ್ಕೂ ಚೆನ್ನಾಗಿ ತಿರುಗಿಸು. ನಾನೇ ಬಂದೆ ಬಿಡು ಮುಂದಕ್ಕೆ.
ಈ ವಿಡಿಯೋನೇ ಮಾಡ್ಲಿ ಬಿಡಿ, ಆಮೇಲೆ ಮಾಡು.
ನೋಡಿ ನೋಡಿ ನೋಡಿ
ಅದೊಂದು ಸ್ವಲ್ಪ ಇದಾಗೈತಾ?
ಏನಿಲ್ಲ ಕಣ್ಬಿಡಿ.
ಮನೆ ಹೆಂಗಿದೆಯೋ, ಚೆನ್ನಾಗಿ ಕಾಣಿಸ್ತದೆ. ಪೂಜೆ ಸಾಮಾನು ತಗೋತಾ ಇದೆಯಾ. ಹಿಂಗೆ ಹೋಗೋದೀಗ ಎಂಟ್ರಿ ಒಳಕ್ಕೆ.
ನೀವು ತಗೋತಾ ಇದ್ದೀರಾ ಆಂಟಿ?
ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀವಿ ಈಗ ನಾವು. ರೂಪ ದೇವಸ್ಥಾನದೊಳಕ್ಕೆ, ಅರ್ಕೇಶ್ವರ ದೇವಸ್ಥಾನ ಹೋಯ್ತಾವ್ರೆ. ಹಿಂಗೆ ಒಳಗಡೆ ದೇವಸ್ಥಾನಕ್ಕೆ ಹೋಗ್ಬೇಕು.
ಅರ್ಶಿನ ಕುಂಕುಮ ತಾನೆ.
ಪುಟ್ಟ ಮಂಟಿಯಲ್ಲಿ ತಾಯ್ತ ಕಟ್ಟಿಸ್ಕೊತಿದೆ. ಇಟ್ಕೊಳ್ಳೋ ರೂಪ ಫೋನ್. ನಮ್ಮದು ಪೂಜೆ ಎಲ್ಲ ಆಗಿದೆ, ಈಗ ಕುತ್ಕೋತಾ ಇದ್ದೀವಿ ಒಂದು 5 ನಿಮಿಷ. ದೇವಸ್ಥಾನಕ್ಕೆ ಬಂದಮೇಲೆ ಕುತ್ಕೋಬೇಕಾ? ನಮ್ಮ ಮೋನಿ ಇನ್ನೂ ಬರಲಿಲ್ಲ ಒಳಗಡೆಯಿಂದ. ಅಲ್ಲೇ ನಮ್ಮ ಅಕ್ಕ ಬುಟ್ಟಿ ಹಿಡ್ಕೊಂಡು ಕೂತಾವಳೆ, ಬುಟ್ಟಿನ. ಚಂದು ದೇವಸ್ಥಾನ ಪೂರ್ತಿ ಮ್ಯಾಗಡೆಯಿಂದ ಈ ಥರ ಕಾಣಿಸುತ್ತೆ. ಯಾವ ಥರ ಐತೆ ಎಲ್ಲಿಗೆ ಏ ಚಂದು. ಈಗ ಪ್ರಸಾದಕ್ಕೆ ಹೋಗ್ತಾ ಇದ್ದೀವಿ. ಪ್ರಸಾದಕ್ಕೆ ಎಷ್ಟಿದೆ ಅನ್ನನೇ ಬಂದೆ. ಹೆಂಗಿದ್ದಾವೆ ಅಂದೆಲ್ಲ ರುಬ್ಬಿ ನಿನ್ನಂತೇಳಿ ಕರ್ಕೋದ್ರ ಅಷ್ಟೇ. ನೋಡೋದು ನೋಡ್ತಾ ಇದ್ದಾರೆ. ಈಗ ನಾಗರಕಲ್ಗೆ ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ಮನೆಯಲ್ಲಿ.
ಇವಳ್ದೊಂದು ಅನ್ಕೊಂಡು
ಅಲ್ಲಿ ಪ್ರಸಾದ ವಿತರಣೆ ನಡೀತಿದೆ, ಅಲ್ಲಿ ಪ್ರಸಾದ ಮಾಡ್ತಾ ಇದ್ದಾರೆ. ಈಗ ಇಲ್ಲಿ ಊಟ ಗೀಟ ಎಲ್ಲ ಮಾಡಿಕೊಂಡು, ಪ್ರಸಾದ ಮಾಡ್ಕೊಂಡು ಈಗ ಇದಕ್ಕೆ ಹೋಗ್ತಾ ಇದ್ದೀವಿ.
ಊಟ ಚೆನ್ನಾಗಿತ್ತು ಅಲಗಿರಿ. ಕಾಳುಗೋಜನ್ ಸೂಪರ್ ಆಗಿತ್ತು.
ಆಂಟಿ ಆಂಟಿ ಹೋಗಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಇನ್ನೊಂದು ದೇವಸ್ಥಾನ ಹತ್ರಕ್ಕೆ. ಬನ್ನಿ, ಈಗ ಹೋಗೋಣ. ಅಲ್ಲಿ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೆಕ್ಸ್ಟ್ ಮನೆಗೆ.
ಟೈಮಲ್ಲ ಅದಕ್ಕೆ.
ಈಗ ನಾವು ಸಾತ್ನೂರಲ್ಲಿ ಇದ್ದೀವಿ. ಮಳೆ ಬರ್ತಿದೆ ನೋಡಿ ಸಾತ್ನೂರಲ್ಲಿ. ನಾವಂತೂ ಅದೊಂದು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬಂದಾದ್ಮೇಲೆ ಕಾರಾಗ ಹತ್ಮೇಲೆ ನಿದ್ದೆ ನಿದ್ದೆ ಮಾಡಿಬಿಟ್ವಿ. ಊಟ ಹೊಟ್ಟೆಗೆ ಊಟನೂ ಬಿದ್ದಿತ್ತಲ್ಲ, ಅದಕ್ಕೆ ನಿದ್ದೆ. ನಾನು ಮೋನಿ ಇದ್ರ ಮಾಡಿದ್ದೇನೆ.
ಏನಪ್ಪ ರೀತಿ ಅಂತ
ಗೊತ್ತಿಲ್ಲ. ಮಳೆ ಅಂತೂ ಬರ್ತೈತೆ ಸಾತ್ನೂರು ಬಂದಮೇಲೆ. ಈಗ ಚಳಿ ಚಳಿ ನೋಡಿ. ನಮ್ಮ ಮೋನಿ ನನಗೆ ಅಂತ ತಗೊಟ್ಟು ಚಿಪ್ಸ್ ಅವ್ನು ತಿಂತಾವನೆ ನೋಡಿ, ಯಾವ ಥರ ಬರ್ತಾ ಇದೆ.
ಗ್ಲಾಸ್ ಎತ್ತೋಕು.
ರೂಪಾಯಿ ಗ್ಲಾಸ್ ಅಂತ ಎತ್ತಲ.
ಅಲ್ಲಿ.
ಅಲ್ಲಂತ ಎತ್ತೋಗೆ. ಮಳೆ ಬರ್ತಾ ಬರ್ತಾ ಜೋತೆ ಜೋರಾಗೆ ಬಂದ್ಬಿಡ್ತು. ಅಯ್ಯೋ, ನೀನು ಸಿಂಗಿಂಗ್ ಬೇಡ ಕಣವ. ನಮ್ಮ ಮೋನಿಶ್ ನೋಡಿ ಪುಂಡೆ.
She is bye. ಅಚ್ಚುಕಟ್ಟಾಗಿ ನನಗೆ ರೂಪ ಅಂತ ಕಟ್ಟವ್ರೆ. ಕರ್ಗೆ.
ರೂಪ.
ಕರ್ಗೆ ಏಯ್.
ಕೊಡೆ ರೂಪ.
ಅವರಿಬ್ರು ಗಂಡ ಹೆಂಡ್ತಿರು ಹೋದ್ರೆ ಇನ್ನೂ ಬರಲೇ ಇಲ್ಲ ಅಲ್ಲಿ. ಮೊನ್ ಓಯ್, ದುಃಖ ನೋಡಿ ಹೆಂಗೆ ಕೊಡ್ತಾನೆ.
ಮೊನ್ನೆ ನಂಗೊಂದು ಎತ್ಕೋತೀನಿ, ಎತ್ಕೋನಾ? ಒಂದೇ ಒಂದು ಪೀಸ್.
ದರಿದ್ರ, ಆ ಮಗಿನ ಹತ್ರ ಬಿಡಲ್ಲ ಇವಳು.
ತಗೋ, ಆಯ್ತು.
ಮನಿ ಮನಿ.
ನೀನು ಕೇಳ್ತಿರೋದೇನೋ?
ನಾನು ಕೇಳ್ತಿರೋದು ನಿನ್ನಂಗೆ ಎತ್ರೆ ತಿಂತಿಲ್ಲ.
ನಾವು ಕೊಡಲ್ಲ ಅಂದ್ರೆ ನಾನು ಎತ್ಕೊಂಡು ಕೊಡಾಯ್ತು ನೋಡಿ ಈಗ ಇವಳು.
ಎತ್ಕೊ ತಿನ್ನಲ್ಲ, ನಾನು ತಿಂದಾಯ್ತು, ನಾನು ತಿನ್ನಲ್ಲ.
ಇಲ್ಲಿಗೆ ನಾವು ಕೂಡ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye bye.
Vote ಬತ್ತೀಯಾ? ಟಾಟಾ.